Good evening friends. ನಾವು ಇಂಗ್ಲೀಷ್ನಲ್ಲಿ ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ word three zero four five, beautiful. Spelling ನೋಡಿ, B E A U T I beauty, F U L full. Beautiful ಅಂತ ಹೇಳಿದಾಗ ಸುಂದರ ಅಥವಾ ಸುಂದರವಾದ ಅಂತ ಆಗುತ್ತೆ. Three zero four six, once, O N C E once ಅಂದರೆ ಒಮ್ಮೆ. Three zero four seven, live, L I V live ಅಂದರೆ ಜೀವಿಸು ಅಥವಾ ಜೀವನ ಮಾಡು. ಹಾಗೆ ಯಾವುದಾದ್ರೂ ಆಟಗಳು ನಡಿಬೇಕಾದ್ರೆ ಲೈವ್ ಮಾಡ್ತಾರೆ. ಲೈವ್ ಅಂದರೆ ಲೈವ್ ಪ್ರೋಗ್ರಾಮ್ ಮಾಡ್ತಾರೆ, ಲೈವ್ ಪ್ರೋಗ್ರಾಮ್ ಮಾಡ್ತಾರೆ. ಆಮೇಲೆ ಆಟಗಳು ಪರ್ಟಿಕ್ಯುಲರಾಗಿ ಕ್ರಿಕೆಟು ಮತ್ತು ಫುಟ್ಬಾಲಲ್ಲಿ ಲೈವ್ ಮಾಡ್ತಾರೆ, ಅಂದರೆ ನೇರ ಪ್ರಸಾರ ಆಗುತ್ತೆ. Three zero four eight, palace, P A L A C E palace ಅಂದರೆ ಅರಮನೆ. Three zero four nine, remember, R E M E M B E R remember ಅಂದರೆ ನೆನಪು ಮಾಡ್ಕೋ ಅಥವಾ ನೆನಪು ಅಂತ ಆಗುತ್ತೆ. ಸಾಯಂಕಾಲದ ಕ್ಲಾಸಲ್ಲಿ ಐದು ಶಬ್ದಗಳು ಹೇಳಿದ್ದೀನಿ, ಐದು ಇಂಗ್ಲೀಷ್ ಶಬ್ದಗಳು, ಉಚ್ಚಾರಗಳು ಮತ್ತು ಅರ್ಥಗಳು ಹೇಳಿದ್ದೀನಿ. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ನಾವು ಆವಾಗ ನಾವು ಸಾಮಾನ್ಯವಾಗಿ ಬಳಸುವ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.